ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾವು ಚೈತ್ರ ಮಾಸದಲ್ಲಿ ಪ್ರತಿನಿತ್ಯವೂ ಒಂದೊಂದು ದೇವರಿಗೆ, ದೇವತೆಗಳಿಗೆ ಡೋಲೋತ್ಸವವನ್ನು ಮಾಡ್ತಾ ಬರ್ತಿದ್ದೀವಿ. ನಾಳೆ ಷಷ್ಠಿ, ಷಷ್ಠಿಯಲ್ಲಿ ಸ್ಕಂದನಿಗೆ ಡೋಲೋತ್ಸವವನ್ನು ಮಾಡಬೇಕು. ಸ್ಕಂದ, ಸುಬ್ರಹ್ಮಣ್ಯ, ಷಣ್ಮುಖ ಹೀಗೆ ಅನೇಕ ಹೆಸರುಗಳಿಂದ ಈತನನ್ನು ಕರೀತಾರೆ. ಅಗ್ನಿಪುತ್ರನಾದಂತಹ ಮಹಾರುದ್ರದೇವರ ಪುತ್ರನಾದಂತಹ ಷಣ್ಮುಖನನ್ನು ಪೂಜಿಸೋದ್ರಿಂದ ಮನೆಯಲ್ಲಿ ವಿಶೇಷವಾದಂತಹ ಉತ್ತರೋತ್ತರ ಅಭಿವೃದ್ಧಿಗಳು ಆಗತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಮಕ್ಕಳ ಆಯಸ್ಸು ಅಭಿವೃದ್ಧಿ ಆಗತ್ತೆ. ಮಕ್ಕಳಿಗೆ ಯಾವುದೇ ರೀತಿಯ ಸಮಸ್ಯೆ ಇರಲಿ, ಆರೋಗ್ಯದ ಸಮಸ್ಯೆ ಇರಲಿ, ವಿದ್ಯಾಭ್ಯಾಸದ ಸಮಸ್ಯೆ, ಮದುವೆ ಸಮಸ್ಯೆ, ಹೀಗೆ ಅನೇಕ ರೀತಿಯ ಸಮಸ್ಯೆಗಳಿದ್ದರೂ ಕೂಡ ನಾವು ಸ್ಕಂದನ ಪೂಜೆ ಮಾಡ್ಕೊಳ್ಳೋದ್ರಿಂದ, ನಾಳೆ ವಿಶೇಷವಾಗಿ ತೊಟ್ಟಿಲು ಸೇವೆ ಮಾಡ್ಕೊಳ್ಳೋದ್ರಿಂದ ಪುತ್ರೋತ್ಸವವಾಗತ್ತೆ. ಮಕ್ಕಳಿಗೆ ಯಾವುದೇ ರೀತಿಯ ತೊಂದರೆ ಇದ್ದರೂ ನಿವಾರಣೆ ಆಗತ್ತೆ. ಈ ಸ್ಕಂದನಲ್ಲಿ ವಿಶೇಷ ಅಂದರೆ ಮಕ್ಕಳ ಆರೋಗ್ಯವನ್ನು ಕೊಡ್ತಕ್ಕಂಥದ್ದು. ಎಲ್ಲ ರೀತಿಯ ಅನುಕೂಲಗಳನ್ನು ಸ್ಕಂದ ಕೊಡ್ತಾನೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಮಕ್ಕಳ ಆರೋಗ್ಯವನ್ನು ವಿಶೇಷವಾಗಿ ಕೊಡ್ತಾನೆ ಮತ್ತು ಪುತ್ರೋತ್ಸವವನ್ನು ಕೊಡೋದು ಸ್ಕಂದ. ಹಾಗಾಗಿ ಈ ಸ್ಕಂದ ತುಂಬ ಜನಕ್ಕೆ ಮಾತೃಕಾ ರೂಪವನ್ನು ಕೊಟ್ಟಿದ್ದಾನೆ. ಯಾವ ದೇವತೆಗಳು ಮೆಚ್ಚಿ ನನಗೆ ಮಾತೃ ಸ್ವರೂಪವನ್ನು ಕೊಡು ಅಂದರೆ ಅವರನ್ನೆಲ್ಲ ತಾಯಿಯಾಗಿ ಸ್ವೀಕಾರವನ್ನು ಮಾಡಿದ್ದಾನೆ ಕೃತಿಕೆಯರು, ಮಾತೃಕಾದೇವಿಯರು. ಹಾಗಾಗಿ ಮಾತೃತ್ವವನ್ನು ಕೊಡೋದ್ರಲ್ಲಿ ಸ್ಕಂದ ವಿಶೇಷವಾದಂತಹ ಶಕ್ತಿಯುಳ್ಳವನು. ಷಷ್ಠಿಪದ ಮಂಡಲವನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಅದರ ಮೇಲೆ ತೊಟ್ಟಿಲಿಟ್ಟು ತೊಟ್ಟಿಲಲ್ಲಿ ನಾಗನನ್ನು ಇಟ್ಕೊಳ್ಳೋಣ. ಷಣ್ಮುಖನ ಪ್ರತಿಮೆ ಇಲ್ಲ ಅಂದರೆ ನಾಗನನ್ನು ಇಟ್ಟು ಮಾಡಬಹುದು. ಹಳದಿ ಗೆಜ್ಜೆ ವಸ್ತ್ರದಿಂದ, ಹಳದಿ ಹೂಗಳಿಂದ, ಮಲ್ಲಿಗೆ ಸುಗಂಧ ಹೂಗಳಿಂದ ಸ್ಕಂದನಿಗೆ ಪೂಜೆಯನ್ನು ಮಾಡಬೇಕು. ತುಪ್ಪದ ದೀಪವನ್ನು ಹಚ್ಚಿಟ್ಟು ಈ ರೀತಿಯಾಗಿ ಷೋಡಶೋಪಚಾರ ಪೂಜೆಗಳನ್ನು ಮಾಡಿ ನಂತರ ಡೋಲೋತ್ಸವವನ್ನು ಸಾಯಂಕಾಲ ಕೂಡ ಮಾಡಬೇಕು, ಕೀರ್ತನೆಗಳನ್ನು ಹೇಳಿಕೊಂಡು. ಇದರಿಂದ ನಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆ ಇದ್ದರೂ ಕೂಡ ಆ ಸ್ಕಂದ ಅದನ್ನು ನಿವಾರಣೆ ಮಾಡಿ ಕೊಡ್ತಾನೆ. ಭಕ್ತಿಯಿಂದ ಪ್ರಾರ್ಥನೆ ಮಾಡಿದಾಗ ತುಂಬ ಕರುಣಾಳು ಅವನು. ವಿಶೇಷವಾಗಿ ಆದಷ್ಟು ಶೀಘ್ರದಲ್ಲಿ ನಮಗೆ ಅನುಗ್ರಹ ಮಾಡ್ಕೊಳ್ಳೋದ್ರಲ್ಲಿ ಸ್ಕಂದ ತುಂಬ ಚೆನ್ನಾಗಿ ನಮಗೆ ಅನುಗ್ರಹವನ್ನು ಮಾಡ್ತಾನೆ. ಹಾಗಾಗಿ ನಾಳೆ ಎಲ್ಲರೂ ಪ್ರತಿಯೊಬ್ಬರು ಮನೆಯಲ್ಲಿ ಈ ಸ್ಕಂದನ ಪೂಜೆಯನ್ನು, ಡೋಲೋತ್ಸವವನ್ನು ಮಾಡ್ಕೊಳ್ಳಿ. ನಂತರ ದವನವನ್ನು ಅರ್ಪಣೆ ಮಾಡಬೇಕು. ಕೈಯಲ್ಲಿ ನಮಗೆ ಏನು ಅವಶ್ಯಕತೆ ಇದೆ ಆ ಅವಶ್ಯಕತೆಯನ್ನು ಪ್ರಾರ್ಥನೆ ಮಾಡಿಕೊಂಡು ದವನವನ್ನು ಇಟ್ಕೊಂಡು ಷಷ್ಟ್ಯಾಂ ಸ್ಕಂದಸ್ಯ ಕರ್ತವ್ಯ ಪೂಜಾ ಸರ್ವೋಪಕಾರಕಿ ದಮನೇನ ವಿಶೇಷೇಣ ಸುಖ ಸೌಭಾಗ್ಯ ಮಾಪ್ನುಯಾತ್ ಅನ್ನೋ ಮಂತ್ರದಿಂದ, ಶ್ಲೋಕದಿಂದ ದವನವನ್ನು ಸುಬ್ರಹ್ಮಣ್ಯನಿಗೆ ಭಕ್ತಿಯಿಂದ ಸಮರ್ಪಣೆಯನ್ನು ಮಾಡಿ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಇದರಿಂದ ಎಲ್ಲ ರೀತಿಯ ಅಭಿವೃದ್ಧಿ ನಮಗೆ ಆಗತ್ತೆ. ಗರ್ಭಿಣಿಯರು ವಿಶೇಷವಾಗಿ ಸ್ಕಂದನನ್ನು ಪ್ರಾರ್ಥನೆ ಮಾಡಬೇಕು, ಪೂಜೆ ಮಾಡಬೇಕು. ಮತ್ತು ಮಕ್ಕಳು ಸರಿಯಾಗಿ ನಮ್ಗೆ ಆಗ್ತಿಲ್ಲ ಅನ್ನೋರು ಕೂಡ ಈ ಸ್ಕಂದನ ಪೂಜೆ ಮಾಡೋದ್ರಿಂದ ಪುತ್ರೋತ್ಸವವಾಗತ್ತೆ. ಪ್ರತಿಯೊಂದು ವಿಷಯದಲ್ಲೂ ಕೂಡ ಸ್ಕಂದನ ಅನುಗ್ರಹ ನಮಗೆ ತುಂಬ ವಿಶೇಷವಾಗಿ ಬೇಕಾಗತ್ತೆ. ಅಗ್ನಿಪುತ್ರನಾದಂತಹ, ರುದ್ರದೇವರ ಪುತ್ರನಾದಂತಹ ಈ ಸ್ಕಂದನನ್ನು ಪೂಜೆ ಮಾಡೋದ್ರಿಂದ ನಮಗೆ ಸಾಧ್ಯವಾದಷ್ಟು ಸೌಭಾಗ್ಯವಾಗಲಿ, ಇನ್ನು ಏನು ಅವಶ್ಯಕತೆ ಇದೆ ಇದರಲ್ಲೇ ಕೊಟ್ಟಿದ್ದಾರೆ. ಸುಖ ಸೌಭಾಗ್ಯ ಮಾಪ್ನುಯಾತ್ ಅಂತ ಹೇಳಿ ಎಲ್ಲ ರೀತಿಯಲ್ಲೂ ವಿಶೇಷಣ. ಅನುಗ್ರಹ ಮಾಡೋದ್ರಲ್ಲಿ ಸ್ಕಂದ ಎಲ್ಲ ರೀತಿಯಲ್ಲೂ ವಿಶೇಷಣ. ಹಾಗಾಗಿ ಭಕ್ತಿಯಿಂದ ಪೂಜೆಯನ್ನು ಮಾಡಿ, ಇದರಿಂದ ಎಲ್ಲರಿಗೂ ಎಲ್ಲ ರೀತಿಯ ಅನುಕೂಲಗಳು ಕೂಡ ಆಗತ್ತೆ. ನಾಳದ್ದು ಸಪ್ತಮಿ ಇದೆ. ಸಪ್ತಮಿಯಲ್ಲಿ ಸೂರ್ಯನ ರಥವನ್ನು ಸೂರ್ಯನ ಪೂಜೆಯನ್ನು ಮಾಡೋಣ, ಅದನ್ನು ತೋರಿಸಿಕೊಡ್ತೀನಿ. ಹರೇ ಶ್ರೀನಿವಾಸ. ಎಲ್ಲರಿಗೂ ಒಳ್ಳೆಯದಾಗಲಿ.